ನಮಸ್ತೆ ವೀಕ್ಷಕರೇ ಗೋಲ್ಡನ್ ರತ್ನ ವೆಹಿಕಲ್ ಯೂಟ್ಯೂಬ್ ಚಾನಲ್ಗೆ ತಮ್ಮ ಎಲ್ಲರಿಗೂ ಸ್ವಾಗತ ವೀಕ್ಷಕರೇ ನಿಮ್ಮ ಹತ್ರ ಯಾವುದೇ ರೀತಿಯ ಸೇಕೆಂಡ್ ವೆಹಿಕಲ್ ಸೇಲ್ ಮಾಡಬೇಕಿತ್ತಂದ್ರೆ ಸ್ಕ್ರೀನ್ ಮೇಲೆ ಕಾಣುವಂಥದ್ದು ನಮ್ಮ ಯೂಟ್ಯೂಬ್ ಚಾನೆಲ್ ಸಂಬಂಧಪಟ್ಟಿದ್ದು ವಾಟ್ಸ್ಆ್ಯಪ್ ಸಂಖ್ಯೆ ಆಗಿರುತ್ತೆ ಈ ನಂಬರಿಗೆ ನೀವು ಯಾವುದೇ ಒಂದು ಕಾಣಕೋ ಕಾಲ್ ಹೋಗಬೇಡಿ ನೀವು ಕಾಲ್ ಮಾಡಿದ್ರು ಕೂಡ ನಾವು ಕಾಲ್ ಪಿಕ್ ಮಾಡಲ್ಲ ಸೇಲ್ಗಿರೋದು ಗಾಡಿದು ಒಂದು ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು ನಾವೇ ನಿಮಗೆ ಪ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ ಇನ್ನು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಯಾರಾದರೂ ನೋಡ್ಕೊಳ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು ತುಂಬ ಜನ ವೀಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬೇ ಮಾಡ್ತಾ ಇಲ್ಲ ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲ್ ನಿಮ್ಮ ಫ್ರೆಂಡ್ ಯಾರಾದರೂ ಗಾಡಿ ಸೇಲ್ ಮಾಡಬೇಕಿತ್ತಂದ್ರೂ ಕೂಡ ಅವ್ರಿಗೂ ಕೂಡ ನೀವು ಈ ವಿಡಿಯೋ ಶೇರ್ ಮಾಡ್ಬೋದು ನಿಮ್ಮಿಂದ ಅವರಿಗೂ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು ಇನ್ನ ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದೆ ಅನ್ನೋದು ನಾವು ಒಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ ಕೇಳ್ಕೊಂಬರ ಬನ್ನಿ ವೀಕ್ಷಕರೇ ಹಲೋ ಹಲೋ ಹೇಳ್ರಿ ಸರ್ ನಮಗೊಂದು ಕಮಾಂಡರ್ ಜೀಪ್ ಗಾಡಿ ಕಳಿಸಿದ್ರಲ್ಲ ಹೌದ್ರಿ ಹೇಳ್ರಿ ಸರ್ ಅದ್ರ ಬಗ್ಗೆ ಡೀಟೇಲ್ಸ್ ಏನೈತ್ರಿ ಮಾಡಲ್ ಮಾಡಲ್ ಎರಡ್ ಸಾವಿರದ ಮೂರದ್ರಿ ಹಾ ರೀ ಅಕ್ಟೋಬರ್ ಹದಿನೈದು ತಿಂಗಳ ಹ್ಮ್ ಮೂರ್ ಮನೆ ಓಕೆ ಸರ್ ಎಷ್ಟಾಗಿರುತ್ತಾ ಓನರ್ ಗಾಡಿಗೆ ಓನರ್ ಮೂರನೇ ಓನರ್ ಇವಾಗ ಗಾಡಿ ಯಾರು ತಗೊಂತಾರೆ ಅವ್ರು ನಾಲ್ಕನೇ ಆಗ್ತಾರೀ ರನ್ನಿಂಗ್ ಎಷ್ಟೈತಿ ರೀ ಸರ್ ಗಾಡಿ ಕಿಲೋಮೀಟರ್ ರನ್ನಿಂಗ್ ಸ್ಪೀಡ್ ಸ್ವಲ್ಪ ಗ್ಯಾಪ್ ಆಗಿ ಬಂದಾಗಿರಿ ಆಗಿರ್ಬೋದು ರೀ ಯಾಕಂದ್ರೆ ಸದ ಮೂರ್ ಮಾಡಲ್ಲ ಅಂದ್ರೆ ಹಬ್ಬ ವರ್ಷದ ಕಡೆ ಆಗ ರೀ ಇದು ಓಕೆ ಇನ್ನ ಗಾಡಿ ಸರ್ ಇಂಜಿನ್ ಕಂಡೀಷನ್ ಆಗಿರ್ಬೋದು ಗಾಡಿ ಬಾಡಿ ಬಾಡಿಪ್ ಯಾವ ತರ ಇಟ್ಕೊಂಡಿರ ತಮ್ಮ ಕೈಯಲ್ಲಿ ಫುಲ್ ಕಂಡೀಷನ್ ಕಂಡೀಶನ್ ಕೆಲಸ ಮಾಡ್ರಿ ಹಾ ರೀ ಸ್ವಲ್ಪ ಸೈಡ್ ಪತ್ರ ಬಾಡಿದ್ರೆ ಇವಾಗ ಇಂಜನ್ ಸಂಪೂರ್ಣ ಕೆಲಸ ಮಾಡ್ರಿ ಈಗ ಸಂಪೂರ್ಣ ಕೆಲಸ ಓಕೆ ಬಾಡಿ ಲೈನ್ ಅಪ್ ಏನೈತಿ ಸ್ವಲ್ಪ ಹಿಂದ್ಗಡೆ ತಗಡ ಅಂದ್ರೆ ಪತ್ರ ಒಂದು ಹಾಕೊಂಡ್ಬಿಟ್ರೆ ಕರೆಕ್ಟ್ ಆಗತ್ರಿ ಅವ್ರಿಗೆ ಓಕೆ ಅದೇ ಬಿಟ್ಟರೆ ತಮ್ಮ ಕೈಯಲ್ಲಿ ಗಾಡಿ ಆಕ್ಸಿಡೆಂಟ್ ಆಗೋದು ಗಾಡಿಗೆ ಸಂಪೂರ್ಣ ರೀಪೇಂಟು ಕೇಸಸ್ ಈ ಥರ ರೀ ಪ್ರಾಬ್ಲಮ್ ಓಕೆ ಸರ್ ಸೀಟ್ ಕವರ್ ಅಲ್ಲ ಕರೆಕ್ಟ್ ಐತ್ರಿ ಖುಷನ್ ಸೀಟ್ ಕವರ್ ಕರೆಕ್ಟ್ ಆಗಿ ಸರ್ ಕವರ್ ಸ್ವಲ್ಪ ಒಂದು ಸ್ವಲ್ಪ ದಂಡ ದಂಡ ಹೋಗ್ಯಾವ ರೀ ಹರಿದಾವ ರೀ ಕವರ್ ಸ್ವಲ್ಪ ಹಾಕೋಬೇಕು ರೀ ಓಕೆ ಅಂದ್ರೆ ಇದೇ ಟ್ರಾಲರ್ ಪಾಡ ಐತಲ್ಲ ರೀ ಹಾ ರೀ ಬೇಕಾದಾಗ ಹೋಗಿ ನಡೆಸಬಹುದು ಸರ್ ಗಾಡಿ ರೀ ಹ್ಮ್ ಓಕೆ ರೀ ಏನ್ ಬರ್ತದೆ ಸರ್ ತಮ್ಮ ಕೈಯಲ್ಲಿ ಮೈಲೇಜ್ ಮೈಲೇಜ್ ಹದಿಮೂರು ಹದಿನಾಲ್ಕ ಬರ್ತದೆ ಸರ್ ಹೌದ್ರಾ ಓಕೆ ಇಂಜನ್ ಯಾವ್ದು ಬರ್ತೈತಿ ಡಿ ಎ ಇಂಜನ್ ರೀ ಯಾವ್ದು ರೀ ಡಿ ಎ ಇಂಜನ್ ಸರ್ ಓಕೆ ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ ಡಾಕ್ಯುಮೆಂಟ್ಸ್ ಡ್ಯೂ ಓರ್ ಸರ್ ಹಾ ರೀ ಇನ್ಶೂರೆನ್ಸ್ ಎಫ್ ಸಿ ಡಿ ಓ ಅವ್ರಿಗೆ ಇವಾಗ ಏನು ತಾವು ಕೈನ ಕಾರ್ಡ್ ಕೊಡ್ತೀರೋ ಏನು ಗಾಡಿ ತೊಗೊಂಡ್ರೆ ಕಟ್ಕೋಬೇಕು ರೀ ಸರ್ ಅದು ಇಲ್ಲ ಸರ್ ಅವರೇ ಕಟ್ಕೋಬೇಕು ರೀ ಹೌದಾ ಓಕೆ ನಿಮ್ಮ ಕಡೆಯಿಂದ ಏನಾದರೂ ಎಕ್ಸ್ಟ್ರಾ ಫಿಟಿಂಗ್ ಮಾಡಿಸಿರಿ ವೆಹಿಕಲ್ಗೆ ಎಕ್ಸ್ಟ್ರಾ ಪಿಟಿಂಗ್ ಏನಿಲ್ಲ ಸರ್ ಅದೇ ಈಗ ಒಂದು ಸಾರಿ ತೊಗೊಂಡ ನಾವು ತೊಗೊಂಡಾಗ ಅತ್ನಿಗೆ ಹೋಗಿ ಎಲ್ಲಾ ಬುಡಕ್ಕ ಬಾಡಿ ಚೆನ್ನಾಗಿ ಕಟ್ಕೊಂಡು ಬಂದೀವಿ ರೀ ಹ್ಞೂ ಹ್ಞೂ ಹಂಗೆಲ್ಲ ಮತ್ತೆ ಮ್ಯಾಲೆ ಹಿಂದಿನ ಹೆಚ್ಚಣಕ್ಕೆ ಹಿಂದಿನ ಬಂಪರ ಹ್ಞೂ ಹ್ಞೂ ಎಲ್ಲ ಕಟ್ಸ್ಕೊಂಡು ಬಂದಿದ್ದೀರಿ ಎಲ್ಲ ಥರ ಕಟ್ಸ್ಕೊಂಡು ಬಂದೀವಿ ರೀ ತಳಗಳೇನು ಬಂದೋಬಸ್ತದೆ ರೀ ಏನು ನೋಡಪ್ಲೆ ಇಲ್ಲ ಹ್ಮ್ ಹ್ಮ್ ಮಜಬೂರ್ ಗಾಡಿ ಅದ ಸ್ವಲ್ಪ ಕಲರ್ ಡಿಮ್ ಆಗ್ಯದ ರೀ ಮತ್ತ ಸೈಡ್ ಸ್ವಲ್ಪ ಪತ್ರ ಸ್ವಲ್ಪ ಜಂಗ್ ಇದ್ದಂಗ್ ಅಷ್ಟೇ ಓಕೆ ಸರ್ ಪ್ಯಾಸೆಂಜರ್ ಹೊಡಿತೀರಾ ಅಂದ್ರೆ ಸೀಟ್ ಹೊಡಿತೀರಾ ಏನು ಜಾಸ್ತಿ ಸೀಟ್ ಹೊಡೆದ್ರೆ ಸುಮ್ ಮನೆಯಲ್ಲಿ ಹಾ ಹಾ ಅದು ಮತ್ತೆ ತೆಗೆದು ಬೇರೆ ಏನ್ರಿ ಕಾರ್ ತಗೋಬೇಕಂತ ಹೇಳಿ ಮಾಡಾತೀವಿ ರೀ ಹ್ಮ್ ಹ್ಮ್ ಓಕೆ ಸರ್ ಹಿಂದೆ ಕೂಡ ಆಗುತ್ತೆ ಸರ್ ಇನ್ನ ಡೈರೆಕ್ಟರ್ ಸರ್ ಗಾಡಿಗೆ ರೇಟ್ ಏನು ಹೇಳ್ತಿರ್ತಾವ ಕೋಟಿ ಏನ್ ಮಾಡ್ತೀರಾ ಕೋಟಿ ಒಂದೇ ಎಂಬತ್ತೈದು ಸರ್ ಒಂದ್ ಲಕ್ಷದ ಎಂಬತ್ತೈದು ಸಾವಿರ ರೀ ಹ್ಞೂ ರೀ ಮಾಡೆಲ್ಲ ಮೂರು ಐತ್ರೀ ಎರಡು ಸಾವಿರದ ಮೂರು ತಾವು ಓನರ್ ಕೂಡ ಆಗಿದ್ರೆ ಗಾಡಿ ತೊಳೋರು ನಾಲ್ಕುನೂರ ಆಗ್ತಾ ರೀ ಹ್ಞೂ ಸರ್ ಒಂದು ಲಕ್ಷದ ಎಂಬತ್ತೈದು ಸಾವಿರ ಅಲ್ಲ ಇದ್ರಾಗ ಏನ್ ಮಾಡ್ಕೊಡ್ತೀರಿ ಹೆಚ್ಚು ಕಡಿಮೆ ಒಂದು ಎಪ್ಪತ್ತಕ್ಕೆ ಎಪ್ಪತ್ತೈದಕ್ಕೆಲ್ಲ ಕೊಡ್ತೀರಿ ನೀವು ಹ್ಞೂ ರೀ ಓಕೆ ಇದೇನು ಫೈನಲ್ ರೇಟ್ ಆಗುತ್ತೆ ರೀ ಸರ್ ಇನ್ನು ಹತ್ತಿರ ಬಂದ್ರೆ ಇನ್ನ ಇದರಲ್ಲಿ ಕೂಡ ಕಡಿಮೆ ಕೂಡ ಪ್ರಯತ್ನ ಮಾಡ್ತೀರಿ ಯಾಕಂದ್ರೆ ಮಾಡಲ್ಲು ಓಲ್ಡ್ ಐತ್ರಿ ಹೌದು ಈಗ ಓನರ್ ಓಕೆ ಅದು ಓಕೆ ಅಂದ್ರೆ ಇವಾಗ ಬಾಡಿ ಲೈನ್ ಅಪ್ ಎಲ್ಲ ಕೆಲಸ ಐತೆ ತಂದ್ರಿ ಮತ್ತೆ ಡಾಕ್ಯುಮೆಂಟ್ಸ್ ಬೇರೆ ಲ್ಯಾಬ್ಸ್ ಆಗೈತೆ ರೀ ಗಾಡಿ ತಗೊಂಡ್ರೆ ಬೇರೆ ಕಟ್ಕೋಬೇಕಾಗತ್ತದ ಇನ್ಶೂರೆನ್ಸ್ ನೋಡೋಣ ಕೈ ಮಾಡ್ಕೊಡ್ತೀರಿ ಅಲ್ರಿ ಹ್ಞೂ ರೀ ಓಕೆ ಗಾಡಿರೋ ಲೊಕೇಶನ್ ರೀ ಸರ್ಗಿ ಸರ ಎಲ್ಲಿ ಬರ್ತೈತಿ ರೀ ಇದು ತಾಲೂಕು ರೀ ಹಾಂ ರೀ ಕಲಬುರ್ಗಿ ಜಿಲ್ಲಾ ರೀ ಹಾಂ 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 ಓಕೆ ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಐತಿಲ್ರಿ ಹಾಂ ಸರ್ ಇದೆ ರೀ ಓಕೆ ಮಾಡಿರ್ತೀವಿ ರೀ ಆದಷ್ಟು ನಮ್ಮ ಕಡೆಯಿಂದ ಇಂತ ಬಂದ್ರಿಗೆ ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ ಸರ್ আইতা ছাৰকালি ঔকে থেংক ইউকে নমস্কাৰ